ಸಾಗರ ಉಪ ವಿಭಾಗೀಯ ನೂತನ ಎ ಎಸ್ ಪಿಯಾಗಿ ಡಾಕ್ಟರ್ ಬೆನಕ ಪ್ರಸಾದ್ ಎನ್ ಜೆ ಇವರು ಇಂದು ಅಧಿಕಾರ ಸ್ವೀಕರಿಸಿದರು.
ಕೊಡಗುಲ್ ಮಾಡಿದ್ದೆ. So first independent charge. So S P sir ಗೈಡೆನ್ಸಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಇಚ್ಛಿಸಿ ಇಲ್ಲಿಗೆ ಬಂದಿದ್ದೇನೆ. So will take everybody along. ನಮ್ಮ ಸ್ಟಾಫ್ ಇರ್ಬೋದು, ಪಬ್ಲಿಕ್ ಇರ್ಬೋದು, ವೇರಿಯಸ್ ಕಮ್ಯುನಿಟೀಸ್ ಇರ್ಬೋದು, ಎಲ್ಲ ಸ್ಟೇಕ್ ಹೋಲ್ಡರ್ಸ್ನು ಒಟ್ಟಿಗೆ ತೊಗೊಂಡು ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ. So I hope everybody, all stakeholders, public, media, everybody will cooperate with us. Thank you.
Sir, ಈಗ ಮನೆ ಮನೆಗೆ ಪೊಲೀಸ್ ಅಂತೇಳಿ ಒಂದು ಹೊಸ ಕಾನ್ಸೆಪ್ಟ್ ಇದೆ, ಅದು ಯಾವ ರೀತಿ ಮುಂದುವರ್ಸ್ಕೊಂಡು?
ಹೌದು, ನಮ್ಮ ಡಿ ಜಿ ಸರ್ ಸಲೀಂ ಸರ್ ಬಂದಾಗಿಂದ ಅದು ಮನೆ ಮನೆಗೆ ಪೊಲೀಸ್ ಅಂತ ಒಂದು ಕಾರ್ಯಕ್ರಮ ಶುರುವಾಗಿದೆ. ವೇರ್ ಪ್ರೊಆಕ್ಟಿವ್ಲಿ ಪಬ್ಲಿಕ್ ನಮ್ಮ ಹತ್ರ ಸಮಸ್ಯೆಗಳನ್ನ ತಗೊಂಡು ಬರೋಕ್ಕಿಂತ ಮುಂಚೆ ನಾವೇ ಅವ್ರ ಮನೆ ಬಾಗಿಲಿಗೆ ಹೋಗಿ ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗಿರ್ಬೋದು, ಅವ್ರ ಸಮಸ್ಯೆಗಳನ್ನ ಕೇಳ್ತಕ್ಕಂಥ ಒಂದು ಸಣ್ಣ ಪಾಸ್ಪೋರ್ಟ್ ವೆರಿಫಿಕೇಷನ್, ಆ ರೀತಿಯಾದ ಸೇವೆಗಳನ್ನ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ಲಿಕ್ಕೆ ಒಂದು ಕಾರ್ಯಕ್ರಮನ ಹೂಡ್ಕೊಂಡಿದ್ದಾರೆ. ಅದನ್ನು ನಾವು ಅತ್ಯಂತ ಪರಿಣಾಮಕಾರಿಯಾಗಿ ನಮ್ಮ ಸಬ್ ಡಿವಿಷನ್, ನಮ್ಮ ಉಪವಿಭಾಗದ ವ್ಯಾಪ್ತಿಯಲ್ಲಿ ಜಾರಿ ಮಾಡಲಿಕ್ಕೆ ಎಲ್ಲ ಕಟ್ಟುನಿಟ್ಟಿನ ಕ್ರಮನ ತಗೊಳ್ತೇವೆ.
ಸರ್, ಸಾಗರದ ಬಗ್ಗೆ ಎಲ್ಲ.
ಸ್ವತಃ ಕರ್ನಾಟಕದವನೇ ಬಂದಿದ್ದೇನೆ ಸುಮಾರು ಸತಿ ಇಲ್ಲಿಗೆ, ಒಂದು ಎರಡು ಮೂರು ಸತಿ ಬಂದಿದ್ದೇನೆ.
ಹಾಂ ಸರ್. ಹಾಂ ಸರ್.
ರೋಹನ್ ಜಗದೀಶ್ ಸರ್ ಇಲ್ಲಿ ಎ ಎಸ್ ಪಿ ಆಗಿದ್ದಾಗ ಒಂದು ಸತಿ ಭೇಟಿ ಕೊಟ್ಟಿದ್ದೆ. ಬೇಸಿಕ್ ಐಡಿಯಾ ಇದೆ.
ಹಾಂ sir.
I hope with S P sir's guidance and with all the staff, ನಮ್ಮ outgoing D S P and the current staff ಯಾರಿದ್ದಾರೆ ಅವ್ರ ಮೂಲಕ ಎಲ್ಲ ತಿಳ್ಕೊಂಡು ಒಳ್ಳೆ ಕೆಲಸ ಮಾಡ್ಬೋದು.
Thank you sir, thank you, thank you.
Thank you.